ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ವೀರು ಕಂಪ್ನಿನ ಆಲ್ರೆಡಿ ತೆಗ್ದೀವಿ ನಾವಿಲ್ಲೇ. ಟ್ಯಾಲಿ ಒಂದು ಜೂನ್ ಎಂಟ್ರಿ ಕಂಪ್ಲೀಟ್ ಆಗಿ ಬಂದವು. ಜೂನ್ ಎಂಟ್ರಿ ಎಂಡಿಂಗ್ ಭಾಳ ಒನ್ ಅಥವಾ ಎರಡು ಇರಬೇಕು ಎಂಟ್ರಿ ಅಷ್ಟೆ. ಜಸ್ಟ್ ಡೇ ಬುಕ್ಕರ ಪ್ರೆಸ್ ಮಾಡ್ಕೊರಿ, ಇಲ್ಲ ಅಂದರೆ ಎಸ್ಕೇಪ್ ಹೊಡೋದು. ವಿ ಅಂತ ಹೊಡೆದು ಪೇಜಪ್ ಅಂತ ತೊಗೋಬೋದು. ಪೇಜಪ್ ಅಂತ ಹೊಡೆದ್ರೆ ಲಾಸ್ಟ್ ಎಂಟ್ರಿ ಲಾಭ ಟ್ರೇಡರ್ಸ್ ಆಗಿತ್ತು. ಪೇಜ್ ಡೌನು ನೋಡ್ರಲ್ಲೇ. Next entry, Mister Ajay Kumar received statements of shop expenditure expenses from the petty cashier. ನಿಮ್ಗೆ ಆಲ್ರೆಡಿ ಪೆಟ್ಟಿ ಕ್ಯಾಷರ್ ಬಗ್ಗೆ ಹೇಳಿವಿ. ಪೆಟ್ಟಿ ಕ್ಯಾಷರ್ ಅಂದ್ರೆ ಕ್ಯಾಶ್ ಮತ್ತು ಬ್ಯಾಂಕ್ಗಿಂತ ದೊಡ್ಡವರು ಅಂತ ನಾವು ತಿಳ್ಕೊತೀವಿ, ದೊಡ್ಡ ಅಮೌಂಟು ಅಂತಂದ. ಬಟ್ ಅಲ್ಲ, ಪೆಟ್ಟಿ ಕ್ಯಾಷರ್ ಚಿಕ್ಕ ಅಮೌಂಟು. ಯಾಕಂದ್ರೆ ಅವ್ರಿಗೆ ಕಂಪ್ನಿಯವರ ಅಮೌಂಟನ್ನು ಎತ್ತಿ ಕೊಡ್ಬೇಕು. ಎತ್ತಿ ಕೊಟ್ಟಾಗ ಅವ್ರು ಏನೇನಕ್ಕೆ ಬಿಲ್ ಎಕ್ಸ್ಪೆನ್ಸಸ್ ಮಾಡ್ತಾರಂತ ಮಂತ್ಲಿ ಮಂತ್ಲಿನ ಅವರು ಆ ಒಂದು ಓನರ್ಗೆ ಒಪ್ಪಿಸ್ಬೇಕಾದಂಥ ಒಂದು ಜವಾಬ್ದಾರಿ ಕೆಲಸ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಅದು ಬರೋದು ಪೇಮೆಂಟ್. ಪೇಮೆಂಟ್ನಾಗ ಬರುತ್ತಾ ಏನೈತಿ, ಫೋನ್ ಬಿಲ್. ಜಸ್ಟ್ ಪಿ ಅಂತ ಪ್ರೆಸ್ ಮಾಡಿರಿ. ಆಲ್ರೆಡಿ ಇದ್ದಿದ್ರೆ ಅದ್ರೊಳಗೆ ಬಂದು ಬರುತ್ತೆ ವರ್ಕ. ಒಂದು ವೇಳೆ ಇರಲಿಲ್ಲ ಅಂದ್ರೆ ಜಸ್ಟ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಮತ್ತೇನಿಲ್ಲ. ಆಲ್ಟ್ ಸಿ ಹೊಡಿಯೋದು, ನಾರ್ಮಲ್ ಕ್ರಿಯೇಟ್ ಮಾಡ್ಕೊತ ಹೋಗ್ಬಿಡೋದು ಅಷ್ಟೇ. ನೆಕ್ಸ್ಟ್ ಅದರ್ ಎಕ್ಸ್ಪೆನ್ಸಸ್ ನೋಡಿರಿ, ಓ ಟಿ ನೋಡಿರಿ, ಅದರ್ ಎಕ್ಸ್ಪೆನ್ಸಸ್ ಇಲ್ಲಿದ್ರೊಳಗೆ ಮತ್ತು ಏನು ಮಾಡೋದು, ಆಲ್ಟ್ ಸಿ ಹೊಡೋದು, O T H E R other expenses ಇಷ್ಟು. ಹಂಗಾರೆ ಅದು ಎಕ್ಸ್ಪೆನ್ಸಸ್ಸು ಬಿಲ್ಲು ಚಾರ್ಜ್ ಅಂತ ಬಂದ್ರೆ ನಿಮ್ಗೆ ಆಲ್ರೆಡಿ ಹೇಳೇ ಬಿಟ್ಟಿವಿ ನಾವು. ಏನಪ್ಪ ಅಂತಂದರೆ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಆಕ್ಕವು ಅಂತಂದು. ಓಕೆ, ನೆಕ್ಸ್ಟ್ ಅಮೌಂಟನ್ನು ಮೆನ್ಷನ್ ಮಾಡೋದಲ್ಲೇ ಎರಡು ಟೂ ಫಿಫ್ಟಿ, ಎರಡು ನೂರ ಐವತ್ತು ರೂಪಾಯಿ ಮತ್ತು ಡೆಬಿಟ್ ಅನ್ರಿ. ಓಕೆ, ನೆಕ್ಸ್ಟ್ ಬಂದು ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ನೋಡಿ, ಟ್ರಾವೆಲಿಂಗ್. ಓಕೆ, ಟ್ರಾವೆಲಿಂಗ್ ಐತಿ, ಕ್ರಿಯೇಟ್ ಅನ್ನೋ ಮಾಡೋ ನೆಸೆಸಿಟಿ ಇಲ್ಲ. ಅದು ಕೂಡ ಟೂ ಫಿಫ್ಟಿನ ಐತಿ. ಎಂಟರ್ ಡಿ ಅನ್ರಿ, ಎಂಟರ್ ಪ್ರೆಸ್ ಮಾಡಿರಿ. Travelling E bill, E bill ಅಂದ್ರೆ ಕಾಮನ್ನಾಗಿ ಇರತೈತೆ, ಅದಂತೂ ಇರ್ತೈತಿ. ಎಂಟುನೂರು ಎಂಟರ್ ಹೊಡೀರಿ ಮತ್ತು ಡೆಬಿಟ್ ಅನ್ರಿ. ನೋಡಿರಿ ಇನ್ಸೂರೆನ್ಸ್ ಪಾಲಿಸಿ ನೋಡಿರಿ, ಇದ್ರೊಳಗಿಲ್ಲ. ಹೋದ ಮೇದಾಗಲಿ ಏಪ್ರಿಲ್ದಾಗ ಇನ್ಸೂರೆನ್ಸ್ ಪಾಲಿಸಿ ಬಂದಿದ್ದಿಲ್ಲ. ನೀವು ಅಲ್ಲಿ ಇಲ್ಲಪ್ಪ ಅಂದ್ರೆ Alt C insurance, U R E A N C E insurance ಬೇಕಾದ್ರೆ ಎಲ್ ಐ ಸಿ ಅಂತ ಬರ್ಕೋರ್ಬೇಕಾರೆ ಅದ್ರೊಳಗೆ ನಮ್ಗೆ ಏನಾರ ಇಲ್ಲಿ ಗೊತ್ತಾಗಲಿಲ್ಲಪ್ಪ ಅಂದ್ರೆ. ನೋಡಿರಿ, ಎಲ್ಲವೂ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಆಗ್ತವು ಅಂತ ನಾವು ಹೇಳಿರ್ತೀವಿ. But policy, insurance policy indirect expenses ಆಗೋದಿಲ್ಲ. ನೋಡ್ರಿ, ಅದಕ್ಕೆ ಏನಾರ ಇನ್ ಇನ್ಸೂರೆನ್ಸ್ ಎಕ್ಸ್ಪೆನ್ಸಸ್ ಆಗಲಿ ಏನಾರ ಬಂದೈತನ ಮತ್ತೆ ಇಲ್ಲ. ಹಂಗಾರೆ ಅದು ಕರೆಂಟ್ ಅಸೆಟ್ಟಿಗೆ ಸಂಬಂಧಪಡುತ್ತೆ.
ಹಂಗಾರೆ ನಾವು ಯಾಕೆ ಹಾಕ್ಕೊಂಡ್ವಿ ನೋಡ್ರಿಲ್ಲೇ, ಇದ್ರೊಳಗೆ ನಾವು ಅಂಡರ್ ಗ್ರೂಪು ಮತ್ತು ಅದು ಪೇಮೆಂಟ್ನಾಗ ಬಂದಿದ್ರೆ ನಾವು ಹಾಕ್ಕೋಬೋದು ಒಂದು. ಯಾಕಂದ್ರೆ ಅವರು ಯಾವುದು ಪೆಟ್ಟಿ ಕ್ಯಾಶರ್ ಇದ್ರಾಗ ಬಿಲ್ ಪೇ ಮಾಡಿರ್ತಾರೆ, ಹಾಕ್ಕೋಬೋದು. ಇಲ್ರಿ ಇದು ಎಕ್ಸ್ಪೆನ್ಸಸ್ ಬಿಲ್ ಎಲ್ಲ ಇದ್ರಾಗ ಅದಾವೆ ಮತ್ತು ಇನ್ಸೂರೆನ್ಸ್ ಹೆಂಗೆ ಬಂತು ಅಂದ್ರೆ, ನಾವು ಒಂದು ಅಂಡರ್ ಗ್ರೂಪನ್ನು ಕರೆಕ್ಟ್ ಹಾಕಿಬಿಟ್ರಂದ್ರೆ, ಅಂಡರ್ ಗ್ರೂಪ್ ಕರೆಕ್ಟ್ ಹಾಕ್ಬಿಟ್ರಂದ್ರೆ ಈ ಹಾಕುವಂಥದ್ದು ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಟ್ರಯಲ್ ಬ್ಯಾಲೆನ್ಸಾಗ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಹ್ಞೂ ಓಕೆ, ಆರು ಸಾವಿರನ ಮೆನ್ಷನ್ ಮಾಡೀವಿ. ಎಂಟರ್ ಎಂಟರ್ ಹಂಗಾರೆ ಏನಿತ್ತು ಪೆಟ್ಟಿ ಕ್ಯಾಶ್ ನೋಡಿ. ಪದೇ ಪದೇ ನಾವು ಪೆಟ್ಟಿ ಕ್ಯಾಶರ್ ತೊಗೊಂತ ಬಂದ್ರೆ ಆಲ್ರೆಡಿ ಅದು ನೋಡಿರಿ. ನಮ್ಮ ಕೆಲವೊಂದಿಷ್ಟು ಸ್ಟೂಡೆಂಟ್ ಯಾರಾದ್ರೂ ಇದ್ರೊಳಗೆ ಯಾರಾದ್ರೂ ನೀವಾಗಲಿ ಯಾರೋ ಒಂದು ತಪ್ಪು ಮಾಡೋತ್ನಾಗ ಅಲ್ಲಿ automatically I C S bank ಆಗಿರ್ಬೋದು ಮತ್ತು ಆಮೇಲೆ ಕ್ಯಾಶ್ ಆಗಿದ್ರೆ ತೊಗೊಂಡಿದ್ರೆ ಅದನ್ನು ಪೆಟ್ಟಿ ಕ್ಯಾಶರ್ ಅಂತ ಕನ್ವರ್ಟ್ ಮಾಡ್ಬೋದು. ಡೇ ಬುಕ್ನಾಗಾರ ಚೇಂಜ್ ಮಾಡ್ಕೊರಿ, ಬಂದಿಲ್ಲಿ ಪೇಜಪ್ ಹೊಡೆದ್ರೂ ಚೇಂಜ್ ಮಾಡೋಕೆ ಬರುತ್ತೆ. ಗುರ್ತಿರಂಗಿಲ್ಲ, ಪಟ್ನ ಹಾಕಿಬಿಟ್ಟಿರ್ತಾರೆ, ಅದು ಚೇಂಜ್ ಮಾಡೋಕೆ ಬರುತ್ತೆ. ಓಕೆ, ಟ್ರಯಲ್ ಆಮೇಲೆ ಎಂಟ್ರಿಗಳೆಲ್ಲ ಕಂಪ್ಲೀಟ್ ಆದವು ಅಷ್ಟು. ಓಕೆ, ಟ್ರಯಲನ್ನು ನೋಡಿಬಿಡೋಣ ಹಂಗಾರೆ. ಟ್ರಯಲ್ ಓಕೆ, ಟ್ರಯಲ್ ಬ್ಯಾಲೆನ್ಸ್ ನೋಡೋಣ. ಬ್ಲೂ ಕಲರ್ ಬುಕ್ ಕೊಡಿದ್ರೆ ಇದನ್ನು ಕೊಡು. ಓಕೆ ನೋಡಿರಿ, ಟ್ರಯಲ್ ಅಂದ ತಕ್ಷಣ ಯಾವ ಥರಪ್ಪ ಅಂದ್ರೆ ತೋರಿಸ್ತೀನಿ, ಟ್ರಯಲ್ ತೋರಿಸ್ತೀನಿ. ಓಕೆ, then trial ಸ್ವಲ್ಪ ಇದಾಗ್ತದೆ. ಓಕೆ, ಡಿ ಅಂದ್ರೆ ಡಿಸ್ಪ್ಲೇ ಬುಕ್ ಆ ಕಡೆ ಇತ್ತು, ಹುಡುಕರೋತ್ತಿಗೆ ಸ್ವಲ್ಪ ಇದಾಯ್ತು. ಎಸ್ಕೇಪ್ ಅಂತ ತಗೋರಿ. ಡಿಸ್ಪ್ಲೇ ಟಿ ಅಂದರೆ ಟ್ರಯಲ್, ಆಲ್ಟ್ ಎಫ್ ಒನ್. ನೋಡಿರಿ, ನಮ್ಮ ಕಡೆ ಇದ್ದಿದ್ದು ಟ್ರಯಲ್ ಒಂದು ಆಲ್ರೆಡಿ ಇಲ್ಲಿ ಬಂದೈತಿ ಟ್ರಯಲ್ ಬುಕ್ಕ. ನೋಡಿರಿ, ಇದನ್ನು ಸ್ವಲ್ಪ ವಿರಳವಾಗಿ ತೋರ್ಸಾತೀನಿ, ಮೇಲಿಂದ ನೋಡ್ಕೊರಿ. ಇದು ಪೂರ್ತಿ ಇದೇ ಥರನಾಗಿ ಅಮೌಂಟ್ ಇಲ್ಲಿ ಬಂದೈತಿ. ಸ್ವಲ್ಪ ಅಲ್ಲಿ ಹಿಡ ತೋರಿಸ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಯ್ತು ನೋಡಿರಿ. ಅಷ್ಟು ಪ್ರತಿಯೊಂದು ಎಂಟ್ರಿ ಕೆಳಗೆ ನೋಡ್ಕೊರಿ, ಮೂರು ಅಂತ ಬಂದೈತಿ ನೋಡಿರಿ. ಪ್ರತಿಯೊಂದು ಎಂಟ್ರಿನೂ ಪೂರ್ತಿ ಕಂಪ್ಲೀಟ್ ಇದೇ ಥರನಾಗ ಉತ್ತರ ನಿಮ್ಮದು ಬರ್ಬೇಕು, ಸೇಮ್ ಟು ಸೇಮ್. ನೋಡಿರಿ, ಮೂರು ಅಂತ ಬಂದೈತಿ. ಮೂರು ಅಂತ ಹೊಡೆದ್ರೆ ಇಲ್ಲಿ ಡೌನ್ ಕೀ ಹೊಡೆದು ಬಿಡ್ರಿ. ಓಕೆ ನೋಡ್ರಿ, ಅಮೌಂಟನ್ನು ಎರಡು ಕಡೆ ಟ್ಯಾಲಿ ಮಾಡ್ಕೊಂಡ್ರಿ. ಇಪ್ಪತ್ತು ಐವತ್ತೇಳು ಎಪ್ ಏಳ್ನೂರ ಅರವತ್ತಾರು ಆ ಕಡೆ ಡೆಬಿಟ್ ಮತ್ತು ಕ್ರೆಡಿಟ್ ಸೇಮ್ ಬರ್ಬೇಕು. ಇಲ್ಲಿ ಕೂಡ ಅದ ಬಂದೈತಿ. Okay, Tally G S T ಭಾಳ ಕಷ್ಟ ಐತಿ ಮಾಡಬೇಕಾದ್ರೆ. ಅದಕ್ಕೆ ಏನು ಮಾಡೋಕೆ ವಿಡಿಯೋನ ಒಂದು ಫಾಸ್ ಮಾಡ್ರೆ ನೋಡ್ರಿ, ನಿಧಾನಾಗಿ ನೋಡ್ರಿ. ಯಾಕೆ ಪ್ರತಿ ಟ್ರಾನ್ಸಾಕ್ಷನ್ನ ಭಾಳ ಕ್ಲಿಯರಾಗಿ ಹೇಳ್ಕೊಡತ್ತೀವಿ, ಗೊತ್ತಾಯ್ತಲ್ಲ. ಯಾಕಂದ್ರೆ ಒಂದನೇ ವ್ಯಾಲ್ಯೂಮು ಸರ್ವಿಸ್ ಕಂಪ್ನಿದು ಸ್ವಲ್ಪ ಬೆಟ್ರ್, ಸ್ವಲ್ಪ ಮಾಡ್ಬೋದು ಅದನ್ನು. ಬಟ್ ಈ ಟ್ಯಾಲಿ ಒಳಗೆ ಜಿ ಎಸ್ ಟಿ ಒಳಗೆ ಪ್ರತಿಯೊಂದು ಲೆಕ್ಕನೂ ಎಷ್ಟು ಪರ್ಸೆಂಟ್ ಕಟ್ಟಾತು ಎಷ್ಟಿಲ್ಲ ಅನ್ನುವಂಥದ್ದನ್ನು ಹೇಳ್ಕೊಡತ್ತಿರ್ತೈತೆ. ನೆಕ್ಸ್ಟ್ ಬರ್ತೈತಿ ಮುಂದೆ ಮುಂದೆ ಇನ್ನೂ ಇದು ಜಿ ಎಸ್ ಟಿ ಮುಗಿದ ತಕ್ಷಣ ಇನ್ನು ಯಾವ ಥರ ಒಂದು ಕಿರಾಣಿ ಅಂಗಡಿಗೆ ಬೇಕಾದಂಥ ರವೆ, ಅಕ್ಕಿ, ಅವಲಕ್ಕಿ ಮತ್ತು ಆಮೇಲೆ ಏನಿದು ಅರಿಶಿನ ಪುಡಿ, ಆಮೇಲೆ ಇಂಥವಕ್ಕೇನು ಹೆಂಗೆ ಜಿ ಎಸ್ ಟಿ ಹಾಕ್ತಾರೆ ಅನ್ನೋದು ಕೂಡ ಮುಂದಿನ ಅಂದ್ರೆ ಲಾಸ್ಟ್ ಪೂರ್ತಿ ಇದು ಜಿ ಎಸ್ ಟಿ ನಮ್ದು ಅಸೈನ್ಮೆಂಟ್ ಪೂರ್ತಿ ಕಂಪ್ಲೀಟ್ ಆಗ್ಬೇಕು. ಆಮೇಲೆ ನೆಕ್ಸ್ಟ್ ಅದನ್ನು ಹೇಳ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀವಿ ಅಂತ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.